ಸುಬ್ರಹ್ಮಣ್ಯದ ಕಸ್ತೂರಿ ರಂಗನ್ ವರದಿಯ ಅನ್ವಯ ಪಶ್ಚಿಮ ಘಟ್ಟ ಭಾಗದ ಕಡಬ, ಪುತ್ತೂರು, ಸುಳ್ಯ ಹಾಗೂ ಬೆಳ್ತಂಗಡಿ ತಾಲೂಕುಗಳ ಭಾಗದ ರೈತರು ಕಳೆದ 15 ವರ್ಷಗಳಿಂದ ನಿರಂತರವಾಗಿ ನ್ಯಾಯಕ್ಕಾಗಿ ಹೋರಾಡುತ್ತಲೇ ಬಂದಿದ್ದಾರೆ. ಕಳೆದ ನವೆಂಬರ್ ತಿಂಗಳಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು, ಧಾರ್ಮಿಕ ಮುಖಂಡರು, ರೈತಾಪಿ ವರ್ಗ ಸೇರಿ ಬೃಹತ್ ಪ್ರಮಾಣದ ಜನಾಂದೋಲನ ಸಭೆಯು ಗುಂಡ್ಯದಲ್ಲಿ ಜರುಗಿತ್ತು. ಅದರ ಫಲವಾಗಿ ಶಿವಮೊಗ್ಗ ಅರಣ್ಯ ಇಲಾಖೆಯ ಕಾರ್ಯಯೋಜನೆ ಮತ್ತು ಮೋಜಣಿ ಘಟಕದ ವತಿಯಿಂದ ಜಂಟಿ ಸರ್ವೆಗೆ ಆದೇಶ ಬಂದಿರುತ್ತದೆ. ಅದರ ಪ್ರಕಾರ ತಕ್ಷಣ ದಕ್ಷಿಣ ಕನ್ನಡ ಜಿಲ್ಲೆಯ ಬಾಧಿತ ಪ್ರದೇಶಗಳ ಹಾಗೂ ಗ್ರಾಮಗಳ ಗಡಿ ಗುರುತು ಹಾಗೂ ಜಂಟಿ ಸರ್ವೆಯನ್ನು ಕಂದಾಯ ಹಾಗೂ ಅರಣ್ಯ ಇಲಾಖೆಗಳು ಒಟ್ಟಾಗಿ ರೈತರ ಗೊಂದಲಗಳನ್ನ ಪರಿಹರಿಸಿ ಗಡಿ ಗುರುತು ಮಾಡಿಕೊಡಬೇಕಾಗಿ ಜನಹಿತ ಮಲೆನಾಡು ಜನ ಹಿತ ರಕ್ಷಣಾ ವೇದಿಕೆಯ ಸಂಚಾಲಕ ಕಿಶೋರ್ ಶಿರಾಡಿ ಒತ್ತಾಯಿಸಿದ್ದಾರೆ.
ನಾವು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಕಡೆಯಿಂದ ರೈತರ ಪರವಾಗಿ ಸುಮಾರು ಒಂದು 15 ವರ್ಷದಿಂದ ಕಸ್ತೂರಿರಂಗನ ವರದಿ, ಪುಷ್ಪಗಿರಿ ವನ್ಯಧಾಮ, ಆನೆ ಕಾರಿಡಾರ್ ಮತ್ತು ಅಭಯಾರಣ್ಯಗಳು ಬಂದಂಥ ಸಂದರ್ಭ ಅದನ್ನು ತಡೆ ಹಿಡಿಯುವುದರಲ್ಲಿ ಹೋರಾಟದಲ್ಲಿ ಯಶಸ್ವಿ ಕಂಡಿದ್ದೇವೆ. ಅದಕ್ಕೆ ಅದೇ ರೀತಿ ಇದರ ಜೊತೆ ನಮಗೆ ಸಹಕಾರ ಕೂಡ ಮಾಧ್ಯಮ ಮಿತ್ರರು ಕೊಟ್ಟಿದ್ದಾರೆ. ಇದರಲ್ಲಿ ಈಗಾಗಲೇ ನಾವು ಕೊನೆಯ ಬೇಡಿಕೆ ಇತ್ತು ಮೊನ್ನೆ ಗುಂಡ್ಯದಲ್ಲಿ 24, 15 ನವೆಂಬರ್ ತಿಂಗಳ ಒಂದು ಬೃಹತ್ ಮಟ್ಟದ ಪ್ರತಿಭಟನೆಯಲ್ಲಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಎಲ್ಲ ವಿವಿಧ ಸಂಘಟನೆಗಳು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಎಲ್ಲ ಧಾರ್ಮಿಕ ಮುಖಂಡರು ಅಲ್ಲಿ ಬಂದು ಜಂಟಿ ಸರ್ವೆ ಮತ್ತೆ ಪಶ್ಚಿಮ ಘಟ್ಟಕ್ಕೆ ಗಡಿ ಗುರುತು ಜನವಸತಿ ಪ್ರದೇಶವನ್ನು ಬೇರೆ ಮಾಡಬೇಕೆಂಬ ಉದ್ದೇಶದಿಂದ ಹೋರಾಟ ನಡೆಯಿತು. ಇದರ ಫಲವಾಗಿ ಮೊನ್ನೆ ಶಿವಮೊಗ್ಗದ ಅರಣ್ಯ ಇಲಾಖೆ ವತಿಯಿಂದ ಜರೂರಾಗಿ ಜಂಟಿ ಸರ್ವೆ ಮಾಡಬೇಕೆಂಬ ಆದೇಶ ಕೂಡ ಬಂದಿತ್ತು. ಈ ಆದೇಶದ ಪ್ರಕಾರ ಈಗಾಗಲೇ ಇದೇ ಒಂದು ಯಾವುದಂದ್ರೆ ಈ ಆದೇಶದ ಪ್ರಕಾರ ನಾವು ಏನಾಗಿದೆ ಅಂದರೆ ಎಲ್ಲ ಒಂದು ಬಿಟ್ಟು ಒಂದು ಗ್ರಾಮದಲ್ಲಿ ಜಂಟಿ ಸರ್ವೆ ಆಗಬೇಕೆಂಬ ನಿಲುವನ್ನು ಕಂದಾಯ ಇಲಾಖೆ ಹೊಂದಿದ್ದಾರೆ. ಆದರೆ ನಮ್ಮ ಅಭಿಪ್ರಾಯ ಏನಂದರೆ ತಕ್ಷಣ ಇಡೀ ಗ್ರಾಮ ದಕ್ಷಿಣ ಕನ್ನಡ ಜಿಲ್ಲೆಯ ಏಕಕಾಲದಲ್ಲಿ ಅಂದರೆ ಅದನ್ನು ಆ ಜಂಟಿ ಸರ್ವೆ ಆಂದೋಲನನೇ ತಗೊಳ್ಬೇಕು ಸರ್ಕಾರ, ಕಂದಾಯ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯವರು. ಇನ್ನು ಸಿಟ್ಟಿಂಗ್ಗಳನ್ನು ಮಾಡಿ ಇದು ಹಣ ಮಾಡುವ ದಂಧೆಗಿಂತ ಕೇವಲ ಜಂಟಿ ಸರ್ವೆಯನ್ನೇ ಸೀರಿಯಸ್ ಆಗಿ ತಗೊಂಡು ಇವತ್ತು ಗಡಿ ಗುರುತು ಮಾಡಿ ಗೊಂದಲ ಇರುವಂತಹ ರೈತರ ಗೊಂದಲ ಇರುವಂತಹ ಸಮಸ್ಯೆಯನ್ನು ಬಗೆಹರಿಸಿ ಜಂಟಿ ಸರ್ವೆ ಮುಖಾಂತರ ಜನರ ಸಮಸ್ಯೆಗೆ ಅದನ್ನು ಬಗೆಹರಿಸಬೇಕು. ಅದಕ್ಕೋಸ್ಕರ ನಾವು ಮುಂದಿನ ದಿನದಲ್ಲಿ AC ಕಚೇರಿ ಎದುರುಗಡೆ ನಾವು ಎಲ್ಲ ರೈತರು ಸೇರಿ ACಗೆ ಸಹಾಯಕ ಆಯುಕ್ತರಿಗೆ ಮನವಿ ಮಾಡ್ತೇವೆ. ಮನವಿಯಲ್ಲಿ ಏನಂದರೆ ನಮಗೆ ಅವರು ಬಂದು ಅಲ್ಲಿ ನಮಗೆ ಅಲ್ಲಿ ಸೇರಿದಂಥ ಜನರಿಗೆ ಜಂಟಿ ಸರ್ವೆ ಅಂದರೆ ಏನು, ಜಂಟಿ ಸರ್ವೆ ಮಾಡುವಾಗ ಯಾವ ರೀತಿ ಎಲ್ಲ ಕಾನೂನು ಅನ್ವಯಿಸ್ತದೆ, ಮತ್ತು ಆ ಸಂದರ್ಭದಲ್ಲಿ ಯಾರ್ಯಾರಿಗೆ ತಿಳಿಸಬೇಕು, ಮತ್ತು ರೈತರಿಗೆ ತಿಳಿಸಬೇಕಾ ಬೇಡವಾ ಎಂಬುದನ್ನು ಅವರು ಹೇಳಬೇಕು. ಆದರೆ ನಮ್ಮ ಒತ್ತಾಯ ಏನಂದರೆ ಜಂಟಿ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಸಂಬಂಧಪಟ್ಟ ಪಂಚಾಯತ್ ಪ್ರತಿನಿಧಿಗಳು ಬೇಕು, ಸಂಬಂಧಪಟ್ಟ ಧಾರ್ಮಿಕ ಮುಖಂಡರು ಬೇಕು. ಯಾಕಂದರೆ ಒಂದಿಷ್ಟು ದೇವಸ್ಥಾನಗಳು, ಚರ್ಚುಗಳು ಅನಧಿಕೃತವಾಗಿ ರೆಕಾರ್ಡ್ ಇಲ್ಲದೆ ಇರುವಂಥದ್ದು. ಅದನ್ನು ಅಧಿಕೃತ ಮಾಡುವಂಥ ಸಂದರ್ಭದಲ್ಲಿ ಈಗ ಭೂತದ ಕಟ್ಟೆ ಇರ್ಬೋದು, ನಾಗನ ಕಟ್ಟೆ ಇರ್ಬೋದು, ರಕ್ತೇಶ್ವರಿ ಕಟ್ಟೆ ಇರ್ಬೋದು, ಈ ರೀತಿ ಸಂಬಂಧಪಟ್ಟ ಧಾರ್ಮಿಕ ಸಂಕೇತಗಳು ಕೂಡ ಸಾವಿರಾರು ನೂರಾರು ವರ್ಷದಿಂದ ಇದೆ. ಅದನ್ನು ಅಧಿಕೃತ ಮಾಡಬೇಕಾದ್ರೆ ಇದು ಜಂಟಿ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ತೋರಿಸಬೇಕು ಆ ನಕ್ಷೆಯಲ್ಲಿ. ಆಗಿರುವಾಗ ಮಾತ್ರ ಅವರಿಗೆ ಹಕ್ಕು ಬರುವಂಥದ್ದು. ಆದ್ದರಿಂದ ಈ ಜಂಟಿ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಕೂಡ ಗುರುತಿಸಿ ಆ ಒಂದು ತುರ್ತಾಗಿ ಮಾಡಿ ಎಲ್ಲರಿಗೆ ಹಕ್ಕುಪತ್ರ ಸಿಗುವ ಹಾಗೆ ಮಾಡುವಂಥದ್ದು ನಡೀಬೇಕು. ಈಗಾಗಲೇ ಆ ಒಂದು ಆದೇಶವನ್ನು ಪಾಲಿಸಬೇಕು ಅಂತ ನಮ್ಮ ಒತ್ತಾಯದಲ್ಲಿ ಈ ಸಭೆ ಸೇರಿದ್ದೇವೆ. ಕಡಬ ತಾಲೂಕು, ಸುಳ್ಯ, ಬೆಳ್ತಂಗಡಿ ತಾಲೂಕಿನವರು ಸೇರಿದ್ದಾರೆ. ಹಾಗೆ ಮುಂದಿನ ದಿನದಲ್ಲಿ ನಾವು AC ಕಚೇರಿ ಎದುರುಗಡೆ ಸೇರುವಂಥವರಿದ್ದೇವೆ.
ಅವರು ಬುಧವಾರ ಸುಬ್ರಹ್ಮಣ್ಯದಲ್ಲಿ ಬಾಧಿತ ಗ್ರಾಮಗಳ ರೈತರನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಅದಲ್ಲದೆ ಮುಂದಿನ ದಿನಗಳಲ್ಲಿ ಪುತ್ತೂರು ಕಂದಾಯ ಉಪವಿಭಾಗ ಕಚೇರಿಯ ಮುಂಭಾಗದಲ್ಲಿ ಎಲ್ಲಾ ರೈತಾಪಿ ವರ್ಗದವರು ಸೇರಿ ಉಪವಿಭಾಗ ಅಧಿಕಾರಿ ಅವರಿಂದ ಜಂಟಿ ಸರ್ವೆ ಹಾಗೂ ಗಡಿ ಗುರುತು ಬಗ್ಗೆ ವಿವರಣೆ ಹಾಗೂ ಮಾಹಿತಿಯನ್ನು ಪಡೆದುಕೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಆದುದರಿಂದ ಶೀಘ್ರವಾಗಿ ಅರಣ್ಯ ಹಾಗೂ ಕಂದಾಯ ಇಲಾಖೆಯವರು ಜಂಟಿ ಸರ್ವೆ ಮಾಡಿ ನೊಂದ ರೈತರಿಗೆ ಆರ್ಟಿಸಿ ಹಕ್ಕುಪತ್ರ ಹಾಗೂ ಆರ್ಟಿಸಿ ದೊರಕುವಂತೆ ಮಾಡಿಕೊಡಬೇಕಾಗಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸೈಯದ್ ಮೀರಾ ಸಾಹೇಬ್ ಕಡಬ, ಅಶೋಕ್ ಕುಮಾರ್ ಮೂಲೆ ಮಜಲು ಮುಂತಾದವರು ಉಪಸ್ಥಿತರಿದ್ದರು.